ಅಕ್ಷರಭ್ಯಾಸ-ಐದು. ಎ ಏ ಇ ಆ ತ ಳ. ಚಿತ್ರ ತೋರಿಸಿ ಪದ ಹೇಳಿಸಿ. ಎ ಎರಕ.
ಓ
ಎ ಏತ. ಇ ಇನ. ಆ ಆಳ. ಇಲ್ಲಿ ತ ತಬಲ. ನ ನಳ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಎ. ಈಗ ಇದನ್ನು ಮಕ್ಕಳು ಹೇಗೆ ತಿದ್ದಬೇಕು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಆ್ಯರೋ ಮಾರ್ಕ್ ಕೊಟ್ಟಿದ್ದಾರೆ, ಅದೇ ರೀತಿ ನಾವು ತಿದ್ದಬೇಕಾಗುತ್ತೆ. ಹ್ಞೂ ಅದು ತಿದ್ದು ಬಂಗ್ನೆ. ಎ ಎಲೆ.
ಸಂಪುಟ.
ಹ್ಞೂ ಹ್ಞೂ ಎ. ಈಗ ಚುಕ್ಕಿಗಳಿಲ್ದಲೆ ಮಕ್ಕಳಿಗೆ ತಿದ್ದೋಕೆ ಹೇಳಬೇಕು ಬರೆಯೋದಕ್ಕೆ. ಹ್ಞೂ ಇನ್ನೊಂದು ಬರಿ ಪಕ್ಕಕ್ಕೆ. ಎ. ಹ್ಞೂ ಸ್ಟಾಕು. ಈಗ ಎ ಏತ. ಎ ಏತ. ಎ ಏತ.
ಎ ಏತ.
ಇ ಇ ಇಲಿ. ಇ ಇಲಿ.
ಇ
ಈ ಇನ. ಈಗ ತಿದ್ದಬೇಡ, ಅದ್ರ ಪಕ್ಕಕ್ಕೆ ಬರಿ. ಹಾಂ, ಅಲ್ಲಿಗೆ ಈ ದುಂಡಾಗಿ ಇ ಇನ.
ಇ ಎನ.
ಹಾಂ, ಈ ರೀತಿ ಸಾಕು. ಈಗ ನಿಮಿಷ, ನೆಕ್ಸ್ಟ್ ಪೇಜ್ ಓಪನ್ ಮಾಡಬೇಕು. ಇಲ್ಲಿ ಆ ಆ ಏನು ಆನೆ.
ಆನೆ.
ತ ತಬಲ.
ತಬಲ.
ಳ ನಳ.
ನಳ.
ಈ ರೀತಿ ಮತ್ತೆ ಮಕ್ಕಳ ಕೈಲಿ ನೀವು ತಿದ್ದಿ ಬರೆಸ್ಬೇಕು. ಬರಿ. ಇಲ್ಲಿ ಸ್ಕೂಲಲ್ಲಿ ಅವ್ನಿಗೆ ಇನ್ನೂ ಹೇಳ್ಕೊಟ್ಟಿಲ್ಲ, ಹಂಗಾಗಿ ನಾವು ಬರೆಸ್ತಿಲ್ಲ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇದನ್ನು ಈಗ ಎರಡು ಲೈನ್ ಕೊಟ್ಟಿದ್ದಾರೆ, ಇದರಲ್ಲಿ ಗುಂಡಾಗಿ ಬರೆಸ್ಬೇಕು. ಹ್ಞೂ ಬರೀತಾನೆ.
ಎ
ಎ
ಎ
ಎ
ಇ ಹೇಳ್ಬೇಕು. ಇ
ಇ ಆ ಆ ತ
ಎರಡು ಕಡೆ ಗೆರೆ ಟಚ್ ಆಗಬೇಕು ಅಲ್ವಾ?
ತ
ಳ.
ಳ.
ಹ್ಞೂ ಈ ರೀತಿ ಕಲಿತಾರೆ ಮಕ್ಕಳು. ನೆಕ್ಸ್ಟ್. ಇಲ್ಲ, ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಎರಕ,
ಎರಕ,
ಇನ, ಆಗಸ,
ಇನ, ಆಗಸ, ನಳ,
ನಳ, ಎಡಬಲ, ಆಳ, ತಬಲ, ಸಳ, ಏತ, ಆತ, ತವಕ, ಕಳಸ,
ಎಡಬಲ, ಆಳ, ತಬಲ, ಸಳ, ಏತ, ಆತ, ತವಕ, ಕಳಸ,
ಏಕದಳ, ಆಲ, ತನಯ, ಬಳಪ.
ಏಕದಳ, ಆಲ, ತನಯ, ಬಳಪ.
ಕೆಳಗಿನ ಪದಗಳನ್ನು ಓದಿಸಿ ಬರೆಯಲು ತಿಳಿಸಿ. ಓಕೆನಾ? ದಳ, ಮತ, ಆಟ, ಏತ. ಇಲ್ಲಿ ಮಕ್ಕಳು ಒಂದೊಂದೇ ಅಕ್ಷರವನ್ನು ಬರೀತಾರೆ, ಆದರೆ ನಂತರ ಅವರಿಗೆ ಪದಗಳನ್ನು ನೀಡಲಾಗುತ್ತೆ. ಈ ಪದಗಳನ್ನು ಮಕ್ಕಳು ಅಲ್ಲಿ ಕೊಟ್ಟಿರುವ ಎರಡು ಗೆರೆಯ ಮಧ್ಯದಲ್ಲಿ ದುಂಡಾಗಿ ಬರೆಯಬೇಕು. ಹ್ಞೂ ಬರಿ ನಿಮಿಷ. ಹ್ಞೂ ದಳ.
ದಳ,
ಒಂದು ಪದ ಅಂದರೆ ಸೌರಭ್ ಹತ್ತತ್ರ ಬರೀಬೇಕು. ಒಂದು ಪದ ಮುಗಿದ್ಮೇಲೆ ಸ್ವಲ್ಪ ಗ್ಯಾಪ್ ಬಿಡಬೇಕು. ಮತ,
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 ಆಟ.
ಆಟ. ಅಯ್ಯೋ,
ಹ್ಞೂ ರಬ್ಬರ್ ತಗೊಳ್ಸು. ಈ ರೀತಿ ತೆಗಿ ತೆಗಿ ರಬ್ಬರ್ ತೆಗಿ. ಹ್ಞೂ ತಗೊಂಡಾ ಬಾ. ಹ್ಞೂ ಬರಿ. ಆಟ ಪಕ್ಕಕ್ಕೆ ಬರೀಬೇಕು ಆ ಥರ. ಏತ,
ಎತ್ತು.
ಹ್ಞೂ ಈ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಹ್ಞೂ ಇಲ್ಲಿ ಬರೀ ಈಗ. ಆಲ,
ಅಲ್ಲ.
ಎಡ,
ಎಡ.
ಇನ,
ಇ ನ
ತಳ.
ತ ಳ.
ಹ್ಞೂ ಈ ರೀತಿ ಸಂಪೂರ್ಣವಾಗಿ ಬರೆಸಿದ್ರೆ ಮಕ್ಕಳಿಗೆ ಪದಗಳ ಅಕ್ಷರಗಳು ಅಭ್ಯಾಸ ಆಗುತ್ತೆ. ಈಗ ನೆಕ್ಸ್ಟು ನಿಮಿಷ. ಆ ಪಟ್ಟಿ ಆ ಪಟ್ಟಿಯಲ್ಲಿ ಪದಗಳನ್ನು ಆ ಪಟ್ಟಿಯಲ್ಲಿ ಚಿತ್ರಗಳನ್ನು ಕೊಟ್ಟಿದೆ.
ಆ ಪಟ್ಟಿ.
ಹೊಂದ್ ಹೊಂದಿರು ಹೊಂದುವ ಪದಗಳನ್ನು ಗುರುತಿಸಿ ಹೇಳಿಸಿ ಮತ್ತು ಚಿತ್ರದ ಪಕ್ಕದಲ್ಲಿ ಬರೆಸಿ. ಇದೇನು? ಆ ಪಟ್ಟಿಯಲ್ಲಿ ಇಲ್ಲಿ ಆಲ ಅಂತ ಕೊಟ್ಟಿದ್ದಾರೆ. ಆಲ ಯಾವುದು?
ಇದು.
ಹಾಲ, ಆಲದ ಮರ ಯಾವುದು?
ಇದು ಅಲ್ಲ, ಇದು.
ಹಾಂ, ಅದು ಅಲ್ಲಿಗೆ ನೀವು ಆಲ ಅಂತ ಬರಿಬೇಕು. ಕೊಡಿ. ಇದು ತಬಲ ಅಲ್ವಾ?
ಹ್ಮ್.
ತಬಲ ಎಲ್ಲಿದೆ ಇಲ್ಲಿ?
ಹ್ಮ್, ಇಲ್ಲಿದೆ.
ಹಾಂ, ಇಲ್ಲಿದೆ. ಇಲ್ಲಿಗೆ ತಬಲ ಅಂತ ಬರಿಬೇಕು. ಆಮೇಲೆ ನಳ, ನಳ ಎಲ್ಲಿದೆ?
ನಳ ನ ಎಲ್ಲಿದಮ್ಮ ನಳ? ಇದ ನ ಇಲ್ಲಿದೆ.
ನಳ ಅಂದರೆ ನಲ್ಲಿ. ಹಾಂ, ಅಲ್ಲಿಗೆ ಬರಿಬೇಕು. ಎರಕ
ಯಾಕಂದ್ರೆ ಇದು.
ಅಲ್ಲ ಅಲ್ಲ, ಇದು ಇಲ್ಲ, ಇದು.
ಇದು.
ಹ್ಞೂ ಎರಕ, ಎರಕ ಅದೇ ತಾನೇ? ಹ್ಞೂ ಅಲ್ಲಿ ನೋಡಿ, ಇಲ್ಲಿ ಎರಕ. ಹ್ಞೂ ಏತ, ಏತ ಯಾವುದು?
ಏತ.
ಇದು.
ಇದು.
ಇನ.
ಇದು ಇದು.
Good, very good. ಈಗ ಪದಗಳನ್ನು ಓದಿಸಿ ಬರೆಯಿಸಿ. ಪದಗಳು ಇದು ಏನು ಪದ?
ಹ್ಮ್, ಎಡ.
ಎಡ. ಓದಬೇಕು, ಇಲ್ಲಿ ಬರಿಬೇಕು.
ಬರಿಬೇಕು.
ಇನ ಇಲ್ಲಿ ಬರಿಬೇಕು.
ಇನ. ಕು.
ತಳ, ತಳ ಬರಿಬೇಕು.
ತುಳ. ಕು.
ಸೂಕ್ತ ಅಕ್ಷರಗಳನ್ನು ಆರಿಸಲು ಹೇಳಿ ಪದ ಬರೆಸಿ. ಆ ಹಾಗೆ ಆಟ ಆಗು ಅಲ್ಲ, ಆಟ ಆಗುತ್ತಾ, ಆದ ಆಗುತ್ತಾ, ಆಪ ಆಗುತ್ತಾ?
ಆ. ಆಟ ಆಟ ಅಲ್ಲ ಆಟ.
ವೆ ಹಾಂ, ಆಟ, ವೆರಿ ಗುಡ್. ತಾಗೆ
ಹ್ಮ್.
ತಾ ಎ ಆಗುತ್ತಾ, ತಳ ಆಗುತ್ತಾ, ತಯ ಆಗುತ್ತಾ?
ತಯ.
ತಯ ಅಲ್ಲ, ತಳ.
ತಳ.
ಎ ತ ಆಗುತ್ತಾ, ಎ ಆ ಆಗುತ್ತಾ, ಏಕ ಆಗುತ್ತಾ?
ಏತ.
ಹ್ಞೂ ದ ಳ ಆಗುತ್ತಾ, the A ಆಗುತ್ತಾ, the E ಆಗುತ್ತಾ?
ದಯೆ.
ಹ್ಞೂ ಹಾಂ, ದಳ.
ದಳ.
ಈ ಟ ಆಗುತ್ತಾ, ಇನ ಆಗುತ್ತಾ, ಈಪ ಆಗುತ್ತಾ?
ಇನ.
Good, very good. ಈಗ ನೆಕ್ಸ್ಟು ಇಲ್ಲಿ ಈ ಅಭ್ಯಾಸದಲ್ಲಿ ಒಂದು ನಿಮಿಷ ಚುಕ್ಕೆಯನ್ನು ಸೇರಿಸಿ ಬಣ್ಣ ಹಚ್ಚಲು ಹೇಳಿ. ಇಲ್ಲಿ ಚುಕ್ಕಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಚುಕ್ಕಿಯನ್ನು ನಾವು ಪೆನ್ಸಿಲಲ್ಲಿ ಸೇರಿಸ್ಬೇಕು, ಅಂದರೆ ಇದ್ರ ಮೇಲೆ ಬರೆದ್ಬಿಟ್ಟು ಬಣ್ಣವನ್ನು ಹಚ್ಚಲು ಹೇಳಬೇಕು. ಇದು ಚಟುವಟಿಕೆ. ನೆಕ್ಸ್ಟು ನೆಕ್ಸ್ಟ್ ಅಕ್ಷರಾಭ್ಯಾಸ
ಮೂರು.
ಆರು. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ.
ಮೂರು ಆರು ಏಳು ಎಂಟು.